ಸಾಲುಮರದ ತಿಮ್ಮಕ್ಕ ಅವರ ಮಗ ನಾನು. ವಿಷಯ ಇಷ್ಟೇ, ಕಳೆದ ಒಂದು ತಿಂಗಳ ಹಿಂದೆ ದಿಲೀಪ್ ಕುಮಾರ್ ಮತ್ತು ವರಟಾಶ್ರೀ ಅನ್ನುವಂಥವ್ರು ಸಾಲುಮರದ ತಿಮ್ಮಕ್ಕ ಅವರ ಚಿತ್ರವನ್ನು ನಿರ್ಮಾಣ ಮಾಡ್ತೀವಿ, ತಾವು ಅನುಮತಿ ಕೊಡಿ ಅಂತೇಳಿ ನಮ್ಮ ನಮ್ಮ ಹತ್ರ ಬಂದು ಭೇಟಿ ಮಾಡಿದ್ರು. ಆಗ ನಾವು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ವಿ, ಸಾಕಷ್ಟು ಜನ ನಿರ್ದೇಶಕರು ಸಿನಿಮಾ ಮಾಡಲಿಕ್ಕೋಸ್ಕರ ಭಾಳ ವರ್ಷದಿಂದ ಅಜ್ಜಿ ಹತ್ರ ಬರ್ತಾ ಇದ್ದಾರೆ. ಸಿನಿಮಾ ಆಗೋದು ಒಂದೇ ಸರಿ, ಮತ್ತೆ ಮತ್ತೆ ಆಗೋದಿಲ್ಲ. ಬಯೋಪಿಕ್ ಅನ್ನೋದು ಸಾಲುಮರದ ಜೀವನಾಧಾರಿತ, ಸಾಲುಮರದ ತಿಮ್ಮಕ್ಕ ಅವರ ಜೀವನಾಧಾರಿತ ಚಿತ್ರ ಆಗೋದು ಒಂದೇ ಸರಿ. ಅದನ್ನ ನಾವು ಸರಿಯಾದ ನಿರ್ಧಾರ ತಗೊಂಡು ಸರಿಯಾದ ವ್ಯಕ್ತಿಗಳಿಗೆ ಕೊಡಬೇಕು. ನೀವು ಬಂದಿದ್ದೀರಾ ಅಂದ ತಕ್ಷಣ ನಾವು ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ. ಯಾಕೆಂದರೆ ಹಿಂದೆ ಭಾಳಷ್ಟು ಜನ ಬಂದು ಅಜ್ಜಿಯವರಿಗೆ ಹಣ ಕೊಡ್ತೀವಿ, ಬೇರೆ ಬೇರೆ ಕೊಡ್ತೀವಿ, ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ. ನಾವು ಅವಾಗ ಅವ್ರಿಗೆ ಯಾರಿಗೂ ಕೂಡ ಪರ್ಮಿಷನ್ ಕೊಟ್ಟಿಲ್ಲ. ಇವ್ರಿಗೂ ಅದನ್ನೇ ಹೇಳಿದ್ವಿ, ನಮಗೆ ಹಣದ ಅಗತ್ಯ ಇಲ್ಲ, ಸಿನಿಮಾ ಆಗೋದು ಒಂದೇ ಸರಿ. ತಿಮ್ಮಕ್ಕ ಅವರ ಸಿನಿಮಾ ಜಗತ್ತಲ್ಲಿ ಅದು ಜಗತ್ತಿಗೆ ತಲುಪಬೇಕು. ಮತ್ತೆ ಇನ್ನೊಂದು ಕಂಡೀಷನ್ನ ಅವ್ರಿಗೆ ಹೇಳಿದ್ವಿ, ಏನಂದ್ರೆ ಸಾಲುಮರದ ತಿಮ್ಮಕ್ಕ ಮತ್ತೆ ಅವರ ಗಂಡನ ಆದಂತಹ ಬಿಕ್ಕಲ ಚಿಕ್ಕಯ್ಯನವರ ಪಾತ್ರವನ್ನು ನಿರ್ವಹಿಸುವಂತಹ ಕಲಾವಿದರು ಈ ದೇಶದ ಅತ್ಯಂತ ಹೆಸರು ಇರುವಂತಹ ದೊಡ್ಡ ನಟ ನಟಿಯರು ಬೇಕು. ತಿಮ್ಮಕ್ಕ ಅವ್ರನ್ನ ಪರಿಚಯ ಮಾಡಿಸೋ ಅಗತ್ಯ ಇಲ್ಲ, ಎಲ್ರಿಗೂ ಗೊತ್ತಿದ್ದಾರೆ ತಿಮ್ಮಕ್ಕ. ಯಾರಿಗೆ ಗೊತ್ತಿಲ್ಲ? ಸ್ಟೂಡೆಂಟಿಗೆ ಗೊತ್ತಿದೆ, ಅನಕ್ಷರಸ್ಥರಿಗೂ ಕೂಡ ತಿಮ್ಮಕ್ಕ ಅವ್ರ ಬಗ್ಗೆ ಗೊತ್ತಿದೆ. ಅವರು ಜಗತ್ತಿಗೆ ಮುಟ್ಟಬೇಕು ಅಂತ ಕಲಾವಿದರನ್ನ ಕರೆಸಿ ಸಿನಿಮಾ ಮಾಡಿಸ್ಬೇಕು. ನಾವು ಈಗ ಸದ್ಯ ನಿಮಗೆ ಅನುಮತಿ ಕೊಡಲ್ಲ, ಹೋಗಿ ಅಂತ ಹೇಳಿದ್ವಿ. ಅವರು ಕೂಡ ಸರಿ, ನೀವು ಅನುಮತಿ ಕೊಟ್ಟಿಲ್ಲ ಅಂದ್ರೆ ನಾವು ಸಿನಿಮಾ ಮಾಡಲ್ಲ ಅಂತ ಹೇಳಿ ಹೋಗಿದ್ರು. ಅದಾಗಿ ಒಂದು ತಿಂಗಳ ನಂತರ ಜೂನ್ 10ನೇ ತಾರೀಕು ಒಂದು ಸುದ್ದಿ ಬರ್ತದೆ, ಪತ್ರಿಕೆಯಲ್ಲಿ ಓದ್ತೀವಿ, ಸಾಲುಮರದ ತಿಮ್ಮಕ್ಕ ಅವರ ಬಯೋಪಿಕ್ ಚಿತ್ರವನ್ನ ಮಾಡ್ತಾ ಇದ್ದೀವಿ, ಇಂಥವ್ರ ನಾಯಕಿ, ಇಂಥವ್ರ ನಿರ್ದೇಶಕರು, ಅರ್ಧ ಸಿನಿಮಾ ಶೂಟಿಂಗ್ ಮುಗಿದೋಗಿದೆ, ಇನ್ನರ್ಧ ಸಿನಿಮಾ ಶೂಟಿಂಗ್ ಭರದಿಂದ ಸಾಗ್ತಾ ಇದೆ, ಸಾಲುಮರದ ತಿಮ್ಮಕ್ಕ ಅವ್ರನ್ನ ನಾವು ದೇಶಕ್ಕೆಲ್ಲ ಪರಿಚಯ ಮಾಡ್ತೀವಿ ಅಂತೇಳಿ ಸುದ್ದಿ ನೋಡ್ಬಿಟ್ಟು ಒಂದು ನಿಮಿಷ ತಿಮ್ಮಕ್ಕ ಅವ್ರಿಗೆ ಹೇಳಿದೆ. ಅವ್ರು ತುಂಬ ಬೇಜಾರು ಮಾಡ್ಕೊಂಡ್ರು, ನನ್ನ ಪಿಕ್ಚರ್ ಮಾಡಕ್ಕೆ ಯಾರು ಹೇಳಿದ್ದು? ಸಾಲುಮರದ ತಿಮ್ಮಕ್ಕ ಅವ್ರು ಕೇಳಿದ್ದು, ನನ್ನ ಪಿಕ್ಚರ್ ಮಾಡಕ್ಕೆ ಯಾರು ಹೇಳಿದ್ದು? ಬೇಡ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಮಾಡಿದ್ರು ಅಂತೇಳಿ. ನಾನು ಆ ತಕ್ಷಣ ಅವರು ಇನ್ನೊಂದು ತಪ್ಪನ್ನ ಮಾಡಿದ್ದಾರೆ, ನಲ್ಲಿಕಟ್ಟೆ ಸಿದ್ದೇಶ್ ಅಂತ ಹೇಳಿ ತಮಗೆ ಆ ಪುಸ್ತಕವನ್ನು ಕೊಟ್ಟಿದ್ದೀವಿ. ಅವರು 2009ರಲ್ಲಿ ಆ ಪುಸ್ತಕವನ್ನು ಬರೀತಾರೆ. 4 ವರ್ಷ ಆದ ನಂತರ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಆ ಪುಸ್ತಕವನ್ನು ಕೊಡ್ತಾರೆ. ಅದ್ರ ಬಗ್ಗೆ ನಮ್ಗೆ ಯಾವ ಮಾಹಿತಿನೂ ಇರೋದಿಲ್ಲ. ಆ ಪುಸ್ತಕ ಏನಂದ್ರೆ ಸುಳ್ಳಿನಿಂದ ಕೂಡಿರುವಂತಹ ಒಂದು ಅವರ ಮನೋವಿಕಾರವನ್ನು ತಿಳಿಸ್ತದೆ. ಆ ಪುಸ್ತಕದಲ್ಲಿ ಸಾಲುಮರದ ತಿಮ್ಮಕ್ಕ ಅವರು ಪಕ್ಕ ಕೂತ್ಕೊಂಡು ಓದಿ ಏನೇನು ತಪ್ಪಿದೆ, ಏನೇನು ಸುಳ್ಳನ್ನು ಬರೆದಿದ್ದಾರೆ ಅಂತ ಸ್ಪಷ್ಟವಾಗಿ ದಾಖಲೆ ಮಾಡಿದ್ದಾರೆ. ಅಜ್ಜಿಯವರೇ ಹೇಳಿ ಬರ್ಸಿದ್ದಾರೆ. ಅದನ್ನ ನೀವು ನೋಡಿ. ನಾವು ಕೃತಿ ಆಧಾರಿತ ಸಿನಿಮಾ ಮಾಡ್ತೀವಿ ಅಂತೀವಿ, ಆ ಕೃತಿನೇ ಸರಿ ಇಲ್ಲ ಅಂದಮೇಲೆ, ಆ ಕೃತಿನೇ ಒಂದು ಫ್ರಾಡ್ ಅಂದಮೇಲೆ ಹೆಂಗೆ ಕೃತಿ ಆಧಾರಿತ ಮಾಡ್ತೀರಾ? ಹಾಗಾಗಿ ನಮ್ಮ ಅನುಮತಿ ಇಲ್ಲದೆ ಯಾವುದೇ ಸಿನಿಮಾ, ಯಾವುದೇ ಪುಸ್ತಕ ಯಾವುದನ್ನು ಮಾಡಬಾರ್ದು. ಇದು ಕಾಗಕ್ಕ ಗೂಗಪ್ಪಕ್ಕನ ಕತೆ ಅಲ್ಲ, ತಿಮ್ಮಕ್ಕ ದಾರಿಲೋಗ ದಾಸಮ್ಮ ಅಲ್ಲ. ತಿಮ್ಮಕ್ಕ ಅವರು ಈ ಜಗತ್ತಿನ ಅತ್ಯಂತ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಆಕೆ ಕೂಡ ಒಬ್ಬರು. ಈ ಜಗತ್ತಿನಲ್ಲಿ ಮರಗಳನ್ನೇ ನನ್ನ ಮಕ್ಕಳಂದಂತಹ ಏಕೈಕ ತಾಯಿ ಯಾರಾದರೂ ಇದ್ರೆ ಅದು ಸಾಲುಮರದ ತಿಮ್ಮಕ್ಕ ಮಾತ್ರ.
114ನೇ ವಯಸ್ಸಲ್ಲಿ ಅವ್ರು ಬಂದು ಇಲ್ಲಿ ಪ್ರೆಸ್ ಕ್ಲಬ್ಗೆ ಬಂದು ಪತ್ರಿಕಾಗೋಷ್ಠಿ ಮಾಡಬೇಕಾ? ಅವ್ರು ಮತ್ತೊಂದು ಮಾತನ್ನು ಹೇಳಿದ್ದಾರೆ ಮೊನ್ನೆ, ನೀವು ನಮ್ಗೆ 25 ಲಕ್ಷ ದುಡ್ಡು ಕೇಳಿದ್ರಿ, ಇನೋವಾ ಕಾರ್ ಕೇಳಿದ್ರಿ ಅಂತ ಹೇಳ್ತಾರೆ. 25 ಲಕ್ಷ ದುಡ್ಡು ಕೇಳಿದವ್ರು ಯಾರು? ಇನೋವಾ ಕಾರ್ ಕೇಳಿದವ್ರು ಯಾರು? ಸಂಬಂಧಪಟ್ಟ ದಾಖಲೆಯನ್ನು ಬಿಡುಗಡೆ ಮಾಡಬೇಕಲ್ವಾ? ಹಾಗಾಗಿ ನಾವು ಈ ಸಂಬಂಧ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ, ಹೈಕೋರ್ಟಲ್ಲಿ ಕೇಸ್ ಕೂಡ ಹಾಕ್ತಾ ಇದ್ದೀವಿ. ಮಾನನಷ್ಟ ಮೊಕದ್ದಮೆಯನ್ನು ಕೂಡ ದಾಖಲು ಮಾಡ್ತಾ ಇದ್ದೀವಿ ಸಂಬಂಧಪಟ್ಟವ್ರ ಮೇಲೆ. ಈಗ ಫಿಲಂ ಚೇಂಬರ್ಗೆ ಹೋಗಿ ಸಾಲುಮರದ ತಿಮ್ಮಕ್ಕ ಅವ್ರು ಖುದ್ದಾಗಿ ಅಲ್ಲಿ ಹೋಗಿ ನನ್ನ ಯಾವುದೇ ಸಿನಿಮಾವನ್ನು ಮಾಡಬಾರ್ದು ನನ್ನ ಅನುಮತಿ ಇಲ್ಲದೆ ಅಂತ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೆನ್ಸಾರ್ ಮಂಡಳಿಗೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ. ಈ ಸಿನಿಮಾಗೆ ಸಂಬಂಧಪಟ್ಟಂತಹ ಎಲ್ರಿಗೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ. ನನಗೇನು ಅನ್ನಿಸ್ತಾ ಇದೆ ಅಂದರೆ, ಕೆಲವರು ಮೂಲೆ ಗುಂಪಾಗ್ಬಿಟ್ಟಿರ್ತಾರೆ, ಅವಾಗ ಏನಾದರೂ ಒಂದು ಪ್ರಚಾರಕ್ಕೆ ನಮ್ಮಂಥವ್ರನ್ನ ಎಳೀತಾರೆ ಅಂತ ಅನ್ನಿಸ್ತಾ ಇದೆ. ಹಿಂಗಾದ್ರೂ ಮಾಡಿ ಒಂದು ಹೆಸರು ಮಾಡ್ಬಿಡೋಣ, ಮತ್ತೆ ಒಂದು ಸಮಾಜದಲ್ಲಿ ಸಮಾಜಕ್ಕೆ ಒಂದು ನಾವು ಇದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ಇಂಥ ಕೆಲಸನೆಲ್ಲ ಮಾಡ್ತಾರೆ ಅನ್ಕೊಂಡಿದ್ದೀವಿ. ನಮ್ದು ಯಾವುದೇ ಗೊಂದಲ ಇಲ್ಲ. ನಮ್ಮನ್ನ ಇಷ್ಟು ವರ್ಷ ನೀವು ನೋಡಿದ್ದೀರ. ಕಳೆದ ಅವರು ಮತ್ತೊಂದು ಪ್ರಶ್ನೆ ಕೇಳಿದಾರಂತೆ ನಮ್ಮ ಉಡಿ ಚಿನ್ನಿಯವ್ರ ಹತ್ರ, ಸಾಲುಮರದ ತಿಮ್ಮಕ್ಕ ಅವರು, ತಿಮ್ಮಕ್ಕ ಅವ್ರಿಗೆ ಅವರೇ ಮಗ ಅನ್ನೋದಕ್ಕೆ ಏನು ಗ್ಯಾರಂಟಿ? ನಾನು ಮಗ ಅಲ್ಲ ಅನ್ನೋದಕ್ಕೆ ನಿನ್ನ ಹತ್ರ ಏನಾದರೂ ಪ್ರೂಫ್ ಇದ್ರೆ ತಗೋಬರಪ್ಪ. ಇಬ್ಬರು ತಾಯಿ ಮಗ ಜೊತೆಲೇ ಕೂತಿದ್ದೀವಿ. ತಿಮ್ಮಕ್ಕ ಅವ್ರಿಗೆ ಇನ್ನೂ ಜ್ಞಾನ ಕೆಟ್ಟಿಲ್ಲ, ಜ್ಞಾನ ಸ್ಪಷ್ಟವಾಗಿದ್ದಾರೆ, ಚೆನ್ನಾಗಿದ್ದಾರೆ. ನೀನು ತಾಯಿ ಒಂದು ಸಮಾಜಕ್ಕೆ ನಮ್ಮ ತಾಯಿ ಮಗನ ಬಗ್ಗೆ ಏನು ತಪ್ಪು ಸಂದೇಶ ತಿಳಿಸ್ತೀರಿ? ಮತ್ತೆ ಸಾಲುಮರದ ತಿಮ್ಮಕ್ಕ ಅವ್ರು ಬೇಲೂರಲ್ಲಿ ಹೋಗಿ ವಾಸ ಮಾಡಿದರೆ ಬೇಲೂರಲ್ಲಿ ಯಾಕೆ ಹೋಗಿ ವಾಸ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ತಿಮ್ಮಕ್ಕ ಅವರು ಇವರು ಹೇಳಿದ ಕಡೆ ಬದುಕಬೇಕಾ? ಅವರಿಗೆ ಯಾವುದು ಖಾಸಗಿ ಬದುಕಿಲ್ವಾ ತಿಮ್ಮಕ್ಕ ಅವರಿಗೆ? ಆಯ್ತು, ಈಗ ಜೂನ್ ಜುಲೈ ಬಂದರೆ, ಇಲ್ಲಿ ಏನು ನವೆಂಬರ್ ಡಿಸೆಂಬರ್ ಬಂದರೆ ಅವ್ರಿಗೆ ವೀಸಿಂಗು ತುಂಬ ಜಾಸ್ತಿ ಆಗುತ್ತೆ. ಬೆಂಗಳೂರಲ್ಲಿ ಇದ್ದರೆ ತಡ್ಕೊಳಕ್ಕಾಗೋದಿಲ್ಲ. ಅವರು ಆ ಟೈಮಲ್ಲಿ 4 ತಿಂಗಳು 5 ತಿಂಗಳು ಬೇಲೂರಿಗೆ ಹೋಗ್ತಾರೋ, ಇಲ್ಲ ಹುಬ್ಳಿಗೆ ಹೋಗ್ತಾರೋ, ಇಲ್ಲ ಬಳ್ಳಾರಿಗೆ ಹೋಗ್ತಾರೋ, ಅವ್ರ ಆರೋಗ್ಯ ಸಮಸ್ಯೆ ಅವ್ರು ಸುಧಾರಿಸ್ಕೋಬೇಕಲ್ಲ, ಎಲ್ಲ ಹೋಗ್ತೀವಿ ನಮ್ಮ ಖಾಸಗಿ ಬದುಕು. ಅಥವಾ ನಾವೇನಾದರೂ ನಿಮ್ಮ ಹತ್ರ ಒಂದು ಮನೆ ಕೊಡ್ಸಪ್ಪ ಅಂತ ಬಂದಿದ್ದೀವ, ಅಥವಾ ನಾವೇನಾದರೂ ದುಡ್ಡು ಕೊಡಪ್ಪ ಅಂತ ಬಂದಿದ್ದೀವ, ಇಲ್ಲ ನಮ್ಮ ಕಷ್ಟ ಅಂತ ಏನಾದರೂ ನಿನ್ನ ಹತ್ರ ಬಂದಿದ್ದೀವ? ನಿನಗೇನಾದರೂ ಪ್ರಚಾರದ ಹುಚ್ಚಿದ್ರೆ ನೀನು ಏನಾದರೂ ಮಾಡ್ಕ, ನಮ್ಮ ವಿಷಯಕ್ಕೆ ಬರಬೇಡ. ಸಾಲುಮರದ ತಿಮ್ಮಕ್ಕ ಈ ದೇಶದಲ್ಲ, ಈ ಜಗತ್ತಿನ ಆಸ್ತಿ ಆಕೆ, ದೇಶದ್ದಲ್ಲ ಜಗತ್ತಿನ ಆಸ್ತಿ. ಆಕೆ ಬಗ್ಗೆ ಮಾತಾಡುವಾಗ, ಆಕೆ ಕುಟುಂಬದ ಬಗ್ಗೆ ಮಾತಾಡುವಾಗ, ಆಕೆ ಜೀವನದ ಬಗ್ಗೆ ಮಾತಾಡುವಾಗ ಸ್ಪಷ್ಟವಾಗಿ ಮಾತಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಒಂದೇ ಒಂದು ಈ ಮಾಧ್ಯಮದ ಮೂಲಕ ತಮಗೆ ಇನ್ನೊಂದ್ಸರಿ ಸಲಹೆ ಕೊಡ್ತಾ ಇದ್ದೀನಿ, ಸೂಚನೆಯನ್ನು ಕೊಡ್ತಾ ಇದ್ದೀನಿ. ನಮ್ಮ ಸಿನಿಮಾವನ್ನು ನೀವು ಮಾಡಬಾರ್ದು. ನಮ್ಮ ವಿರುದ್ಧ ಅಪಪ್ರಚಾರವನ್ನು ತಕ್ಷಣ ನಿಲ್ಲಿಸಬೇಕು. ನಿಮ್ಗೇನಾದ್ರೂ ಆ ಥರ ಗೊಂದಲ ಇದ್ದರೆ ಗೋ ಕೋರ್ಟಿಗೆ ಹೋಗಿ, ಸ್ಟೇಷನ್ಗೆ ಹೋಗಿ. ನಾವು ನಿಮ್ಮ ಮೇಲೆ ಈಗಾಗಲೇ ಕಾನೂನು ಕ್ರಮ ಜರುಗಿಸೋಕ್ಕೆ ಕೋರ್ಟಿಗೆ ಹೋಗಿದ್ದೀವಿ, ಮಾನನಷ್ಟ ಮೊಕದ್ದಮೆ ಹೂಡಿದ್ದೀವಿ, ಸಿನಿಮಾ ಮಾಡಬಾರ್ದು ಅಂತ ಅದಕ್ಕೊಂದು ಕೇಸ್ ಹೂಡಿದ್ದೀವಿ. ನೀವೇನೇನು ನಮ್ಮ ವಿರುದ್ಧ ಮಾತಾಡಿದ್ದೀರ ಅದಕ್ಕೆಲ್ಲದಕ್ಕೂ ಕೋರ್ಟಲ್ಲಿ ಉತ್ತರ ಕೊಡ್ತೀವಿ. ಈಗ ಮುಂದುವರೆದು ನಮ್ಮ ಎಸ್ ಬಸವರಾಜ್ ಅವರು ಮಾತಾಡ್ತಾರೆ.
ತಿಮ್ಮಕ್ಕ ಅಂತೇಳಿ ಶೂಟಿಂಗ್ ಮಾಡೋದಕ್ಕೆ ಮುಂಚೆ ಚೇಂಬರಲ್ಲಿ ರಿಜಿಸ್ಟರ್ ಆಗಬೇಕು, ಪರ್ಮಿಷನ್ ತಗೋಬೇಕು, ಆಗಿದೆಯಾ ಅಂತ ಕೇಳಿದ್ರು. ಇದ್ಯಾವುದೋ ಹೊಸ ವಿಚಾರ ಇದು ಅಂತ ಹೇಳಿದ್ರು. ನಮ್ಮ ಹತ್ರ ಪ್ರಸ್ತಾವನೆಯೂ ಬಂದಿಲ್ಲ, ನಮಗೆ ರಿಜಿಸ್ಟ್ರಿನೂ ಆಗಿಲ್ಲ, ನಮ್ಗೆ ಅನುಮತಿನೂ ಕೇಳಿಲ್ಲ ಅಂತ ಹೇಳಿದ್ರು. ಹಂಗಿದ್ರೆ ಕೂಡಲೇ ಅಜ್ಜಿ ಮನವಿಯನ್ನು ಕೊಟ್ಟು ಕೂಡಲೇ ಅದನ್ನು ಶೂಟಿಂಗ್ನ ರದ್ದು ಮಾಡಿಸ್ಬೇಕು. ಅವ್ರ ಮೇಲೆ ನನ್ನ ಹೆಸರಿಗೆ ಭಾರತದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ನಾಡೋಜ ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ಅವರ ಅನುಮತಿ ಇಲ್ಲದೆ ಊಹೆ ಪೊಹೆಗೆ ಬೆಲೆ ಕೊಟ್ಟು ಅವರ ಒಂದು ನಿರ್ದೇಶಕರು ದಿಲೀಪ್ ಅನ್ನೋರು ಯಾರು ಶೂಟಿಂಗ್ ಮಾಡ್ತಾರೆ ಅಂದರೆ ಅದಕ್ಕೆ ಅರ್ಥ ಇಲ್ಲ. ಕೂಡಲೇ ನಾನು ಇದನ್ನು ಕರೆಸಿ ಮಾತಾಡಿ ನಿಲ್ಲಿಸ್ತೀನಿ ಅಂತ ಈಗಾಗಲೇ ಮಾನ್ಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಈಗ ಒಂದು ಸೂಚನೆಯನ್ನು ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ. ಅದನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ, ಒಟ್ಟಾರೆ ಸಾಲದ ಮರದ ತಿಮ್ಮಕ್ಕನಿಗೆ ನೋವಾಗ್ದಂಗೆ 114 ವರ್ಷ ವಯಸ್ಸಿನಲ್ಲಿ ಈ ದೇಶದ ಆಸ್ತಿ ಸಾಲದ ಮರದ ತಿಮ್ಮಕ್ಕ ಅಂದರೆ ಈ ರಾಷ್ಟ್ರದ ಆಸ್ತಿ, ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಇವತ್ತು ವಾಣಿಜ್ಯ ಮಂಡಳಿಗೆ, ಪತ್ರಿಕಾ ಭವನಕ್ಕೆ ಬಂದು ನನ್ನ ಹೆಸರಿಗೆ ನನ್ನ ಅನುಮತಿ ಇಲ್ದೇ, ನನ್ನ ವಿಚಾರ ಗೊತ್ತಿಲ್ದೇ ಅವರು ದುಡ್ಡು ಮಾಡ್ಕೊಳ್ಳೋಕ್ಕೆ ನನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತೇಳಿ ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಬಂದಿರತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ, ಅವ್ರಿಗೆ ಸರಿ ಇದೆಯಾ, ಅವ್ರಿಗೆ ಕೆಲಸ ಮಾಡ್ಬೋದಾ ಅನ್ನೋದು ಪ್ರಶ್ನೆ. ಅದನ್ನು ತಮ್ಮ ಮುಖೇನ ನಾವು ವಿನಂತಿ ಮಾಡೋದಿಷ್ಟೇ, ಸಾಲದ ಮರ ತಿಮ್ಮಕ್ಕನ ಹೆಸರಿಗೆ ಕಪ್ಪು ಚುಕ್ಕೆ ಬರುವಂಥ ಕೆಲಸಕ್ಕೆ ಯಾರೂ ಕೈ ಹಾಕಕ್ಕೆ ಹೋಗ್ಬೇಡಿ, ಸಾಹಸನೂ ಮಾಡೋಕ್ಕೆ ಹೋಗ್ಬೇಡಿ. ಅವರ ಅನುಮತಿ ತೆಗೆದುಕೊಂಡು ಪಿಕ್ಚರ್ ಮಾಡಿ, ಬೇಡ ಅಂತ ಹೇಳಲ್ಲ. ಈಗಾಗಲೇ ಉಮೇಶ್ ಹೇಳಿದ್ರೆ ಬೇಡ ಅಂತ ಹೇಳಲ್ಲ. ಅದಕ್ಕೊಂದು ಘನತೆ, ಗಾಂಭೀರ್ಯ, ಅದಕ್ಕಾದಂಥ ಸ್ಟೇಟಸ್ಸು, ಅದಕ್ಕಾದಂಥ ವ್ಯವಸ್ಥೆ ಅಡಿಲಿ ಮಾಡಿ, ಬೇಡ ಅಂತ ಹೇಳಲ್ಲ. ನೀವು ಏಕಾಏಕಿ ನಿಮ್ಮ ದುಡ್ಡು ನಿಮ್ಮ ಚಿತ್ರ ನಿಮ್ಮ ಇದು ಅಂತ ಹೇಳಿದ್ರೆ ಅದು ಯಾರು ಸಾಲದ ಮರ ತಿಮ್ಮಕ್ಕರ ಅಭಿಮಾನಿಗಳು ಯಾರು ಒಪ್ಪಲ್ಲ, ಸಾಲದ ಮರ ತಿಮ್ಮಕ್ಕನೂ ಒಪ್ಪಲ್ಲ, ಅವ್ರ ಮಗನೂ ಒಪ್ಪಲ್ಲ. ಆಮೇಲೆ ಗೂಬೆ ಕೂರಿಸೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದು ವಿಫಲರಾಗ್ತೀರಿ ನೀವು. ನೀವು ದಾಖಲಾತಿಗಳೇನಾರು ಇಟ್ಕೊಂಡು ಮಾತಾಡಿ, ನಾವು ಅದಕ್ಕೆ ಅವ್ರಿಗೆ ಬುದ್ಧಿ ಹೇಳೋಣ, ಅಜ್ಜಿ ಹೆಸರನ್ನ ಕೆಡಿಸ್ಬೇಡ ಅಂತೇಳಿ ಮಗನಿಗೆ ಬುದ್ಧಿ ಹೇಳೋಣ. ಅದು ಬಿಟ್ಟು ನೀವೇನೇನೆ ವಾಣಿಜ್ಯ ಮಂಡಳಿಲಿ ಸಾಲದ ಮರ ತಿಮ್ಮಕ್ಕ ಟೈಟ್ಲಿಗೆ ಪರ್ಮಿಷನ್ನೇ ತೆಗೆದುಕೊಳ್ದಾನೆ, ಒಂದು ಅನುಮತಿಯನ್ನೇ ಕೊಡೋದು, ಅನುಮತಿ ಕೊಡಿ ಅಂತೇಳಿ ಒಂದು ಲೆಟ್ರ್ ಕೊಡ್ದೇನೆ.
ಸರ್, ಹಂಗಲ್ಲ, ಈಗ ಚೇಂಬರಲ್ಲಿ.